ಸಹಜವಾಗಿ ಕರ್ನಾಟಕದ ನಮ್ಮೆಲ್ಲ ಕಾರ್ಯಕರ್ತರಿಗೆ ಡೆಲ್ಲಿ ಚುನಾವಣೆಯ ಫಲಿತಾಂಶ ಹೊಸ ವಿಶ್ವಾಸವನ್ನು ಮತ್ತು ಅತೀವವಾದಂಥ ಸಂತೋಷವನ್ನು ಇವತ್ತು ತಂದಿದೆ. ಡೆಲ್ಲಿನಲ್ಲಿ ಮೂರನೇ ಬಾರಿಗೆ ಶೂನ್ಯ ಸಂಪಾದನೆಯನ್ನು ಮಾಡಿದಂಥ ಕಾಂಗ್ರೆಸ್ಸನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ದೇಶದ ಎಲ್ಲ ರಾಜ್ಯಗಳಲ್ಲಿ ದಿಕ್ಕಾಪಾಲಾಗ್ತಾ ಇರುವಂಥ ಕಾಂಗ್ರೆಸ್ಸು ಡೆಲ್ಲಿನಲ್ಲಿ ಮೂರನೇ ಬಾರಿಗೆ ಶೂನ್ಯ ಸಂಪಾದನೆಯನ್ನು ಮಾಡಿರುವಂಥದ್ದು ಮತ್ತು ದೇಶದ ರಾಜಧಾನಿಯಲ್ಲಿ ಕೇಸರಿ ಆಡಳಿತ ಇನ್ನು ಮುಂದುವರಿತಾ ಇದೆ ಎನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಸಂತೋಷವನ್ನು ಇವತ್ತು ತಂದಿದೆ. ದೇಶದ ರಾಜಧಾನಿಯಲ್ಲಿ ಇನ್ನು ಮುಂದಿನ 5 ವರ್ಷ ಡಬಲ್ ಇಂಜಿನ್ ಸರ್ಕಾರದ ಮುಖಾಂತರ ಒಂದು ವಿಶ್ವಾಸದ ಆಡಳಿತವನ್ನು ನಾವು ಕೊಡೋರಿದ್ದೇವೆ. ನರೇಂದ್ರ ಮೋದಿಯವರ ಆಡಳಿತಕ್ಕೆ, ನರೇಂದ್ರ ಮೋದಿಯವರ ಜನಪ್ರಿಯತೆಗೆ ಡೆಲ್ಲಿಯ ಮತದಾರ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ದೇಶದ ಅಖಂಡತೆಯ ವಿರುದ್ಧ ಸದಾಕಾಲ ಮಾತಾಡಿದಂಥ ಕೇಜ್ರಿವಾಲ್ರನ್ನು ಜನ ಇವತ್ತು ತಿರಸ್ಕಾರ ಮಾಡಿರುವಂಥದ್ದು. ಭ್ರಷ್ಟಾಚಾರದ ವಿಷಯದ ಕುರಿತಂತೆ ಅಣ್ಣಾ ಹಜಾರೆಯವರ ಹೋರಾಟವನ್ನು ದುರುಪಯೋಗ ಮಾಡಿ ಡೆಲ್ಲಿಯ ಜನರಿಗೆ, ದೇಶದ ಜನರಿಗೆ ನಿತ್ಯ ನಿರಂತರವಾಗಿ ಸುಳ್ಳುಗಳನ್ನು ಹೇಳ್ತಾ 10 ವರ್ಷಗಳ ಕಾಲದ ಅಧಿಕಾರ ಇವತ್ತು ಅಂತ್ಯ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಡೆಲ್ಲಿನಲ್ಲಿ ಒಂದು ಒಳ್ಳೆಯ ಆಡಳಿತ, ಆ ಯಮುನೆಯ ನದಿ ತೀರದ ಆಡಳಿತ ಇನ್ನು ಇಡೀ ದೇಶದಲ್ಲಿ ಪಸರಿಸುತ್ತೆ. ಡೆಲ್ಲಿಯ ವಿಜಯ ಯಾತ್ರೆ ಕರ್ನಾಟಕದಲ್ಲೂ ಕೂಡ ಮುಂದುವರಿಯುತ್ತೆ ಅಂತೇಳಿ ನನಗನ್ಸುತ್ತೆ.
Suddi 18 ಸದಾ ನಿಮ್ಮೊಂದಿಗೆ.